ಸಾಂಸ್ಕೃತಿಕ ನಗರಿ ಎಂದೇ ಪ್ರಸಿದ್ಧಿ ಪಡೆದಿರುವ ನಮ್ಮ ಮೈಸೂರಿನಲ್ಲಿ ನಮ್ಮ ಹಿರಿಯರು ಕಷ್ಟಪಟ್ಟು ನಿರ್ಮಾಣ ಮಾಡಿರುವಂತಹ ಹಲವಾರು ಪಾರಂಪರಿಕ ಕಟ್ಟಡಗಳಿದ್ದು, ಅವುಗಳನ್ನ ಉಳಿಸಿ ಸಂರಕ್ಷಿಸುವ ಕರ್ತವ್ಯ ಸರ್ಕಾರದ ಜೊತೆಗೆ ಯುವ ಪೀಳಿಗೆಯದ್ದು ಆಗಿರುತ್ತದೆ ಎಂದು ಪುರಾತತ್ವ ಸಂಗ್ರಹಾಲಯಗಳು ಹಾಗೂ ಪರಂಪರೆ ಇಲಾಖೆಯ ಆಯುಕ್ತರಾದ ದೇವರಾಜ್ ಅವರು ಹೇಳಿದರು. ಇಂದು ನಗರದ ಪುರಭವನದಲ್ಲಿ ಆಯೋಜಿಸಲಾಗಿದ್ದ ಪಾರಂಪರಿಕ ನಡಿಗೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಟಾಂಗಾ ಸವಾರಿ, ಬೈಕ್ ಸವಾರಿ ಹಾಗೂ ಪಾರಂಪರಿಕ ನಡಿಗೆಯಿಂದ ಪರಂಪರೆಯನ್ನ ಉಳಿಸಲಾಗುವುದಿಲ್ಲ. ಈ ನಡಿಗೆಗಳು ಹಾಗೂ ಸವಾರಿಗಳು ಯುವಜನರಲ್ಲಿ ಅರಿವನ್ನ ಮೂಡಿಸಲು ಆಯೋಜಿಸುವ ಒಂದು ಕಾರ್ಯಕ್ರಮ. ಇಂತಹ ಅಂಶವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರತಿಯೊಬ್ಬರಿಗೂ ಪಾರಂಪರಿಕ ಕಟ್ಟಡಗಳು ನಮ್ಮ ಪರಂಪರೆ ಹಾಗೂ ಸಂಸ್ಕೃತಿಯನ್ನ ಉಳಿಸಲು ಮುಂದಾಗಬೇಕು ಎಂದು ಹೇಳಿದರು. ಎಸ್, ಸಾಂಸ್ಕೃತಿಕ ನಗರಿ ಎಂದೇ ಪ್ರಸಿದ್ಧಿ ಪಡೆದಿರುವ ನಮ್ಮ ಮೈಸೂರಿನಲ್ಲಿ ನಮ್ಮ ಹಿರಿಯರು ಕಷ್ಟಪಟ್ಟು ನಿರ್ಮಾಣ ಮಾಡಿರುವಂತಹ ಹಲವಾರು ಪಾರಂಪರಿಕ ಕಟ್ಟಡಗಳಿದ್ದು, ಅವುಗಳನ್ನ ಉಳಿಸಿ ಸಂರಕ್ಷಿಸುವ ಕರ್ತವ್ಯ ಸರ್ಕಾರದ ಜೊತೆಗೆ ಯುವ ಪೀಳಿಗೆಯದ್ದು ಆಗಿರುತ್ತದೆ ಎಂಬುದಾಗಿ ಪುರಾತತ್ವ ಸಂಗ್ರಹಾಲಯಗಳು ಹಾಗೂ ಪರಂಪರೆ ಇಲಾಖೆಯ ಆಯುಕ್ತರಾದ ದೇವರಾಜ್ ಅವರು ಹೇಳಿರುವಂತದ್ದು. ಇಂದು ನಗರದ ಪುರಭವನದಲ್ಲಿ ಆಯೋಜಿಸಲಾಗಿದ್ದ ಪಾರಂಪರಿಕ ನಡಿಗೆಗೆ ಚಾಲನೆಯನ್ನ ಮಾಡಿರುವಂತದ್ದು. ಎಸ್, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಜಾಯ್ನ್ ಆಗಿದ್ದಾರೆ. ಎಸ್ ಮನೋಜ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಸಮಿತ್, ಏನಂತಂದ್ರೆ ಈ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಈ ಪಾರಂಪರಿಕ ಮತ್ತು ಕಟ್ಟಡಗಳ ಉಳಿಸುವುದು ಯುವ ಜನರ ಪೀಳಿಗೆ ಅಂತಂದ್ರೆ ನಾಗರಿಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲೆಲ್ಲಿ ಯಾವ್ಯಾವ ರೀತಿ ಕಟ್ಟಡಗಳಿವೆ, ಪಾರಂಪರಿಕ ನಮ್ಮ ಹಿರಿಯರು ಪೂರ್ವಜರು ಕಟ್ಟಿರುವಂತ ಶಿಲ್ಪಾತ್ಮಕ ಕಟ್ಟಡಗಳನ್ನ ಉಳಿಸಬೇಕು ಅನ್ನೋದು ಏನಂತಂದ್ರೆ ಈ ಪಾರಂಪರಿಕ ನಡಿಗೆ ಅಂತಂತ ಮೈಸೂರು ದಸರಾದಲ್ಲಿ ಇದನ್ನ ಮಾಡ್ತಾರೆ. ಇದರಲ್ಲಿ ಏನಾಗಿದೆ ಅಂತಂದ್ರೆ ನಮ್ಮ ತನ್ವೀರ್ ಸೇಠ್ ಕೂಡ ಇವತ್ತು ಏನಂತಂದ್ರೆ ಇದಕ್ಕೆ ಗೈರು ಆಗಿದ್ದಾರೆ.
ಏನಾಗಿರುತ್ತೆ ಅಂದ್ರೆ ಇದು ಮಾಡೋ ಉದ್ದೇಶ ಏನಂತಂದ್ರೆ, ಇವತ್ತು ನಗರದ ಪುರಸಭೆ ಟೌನ್ ಹಾಲ್ ಅಲ್ಲಿ ಇದನ್ನ ಕಾರ್ಯಕ್ರಮವನ್ನ ಏನಂತಂದ್ರೆ ಆಯೋಜಿಸಿದ್ರು. ಪಾರಂಪರಿಕ ನಡಿಗೆ ಚಾಲನೆ ನೀಡಿ ಮಾತನಾಡಿದ ಕೆಲವರು ಏನಂತಂದ್ರೆ ಟಾಂಗಾ ಸವಾರಿ, ಬೈಕ್ ಸವಾರಿ ಆಗಿರ್ಬೋದು, ಆಮೇಲೆ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಕೆಲವು ಎಕ್ಸ್ಪ್ಲೈನ್ ಮಾಡೋದಾಗ್ಬೋದು. ಇದರಿಂದ ಮಾತ್ರ ನಮ್ಮ ಪಾರಂಪರಿಕ ಕಟ್ಟಡಗಳು ಉಳಿಯಲ್ಲ. ಏನಂತಂದ್ರೆ ಯುವ ಜನರಾಗಿರ್ಬೋದು ಏನೋ ಅದನ್ನ ತಿಳ್ಕೊಂಡು ಏನಂತಂದ್ರೆ ಕೆಲವು ಏನಂತಂದ್ರೆ ನಮ್ಮ ಮೈಸೂರಿನಲ್ಲಿ ಪಾರಂಪರಿಕ ಕಟ್ಟಡಗಳು ಕೂಡ ಕೆಲವು ಅಂತಂದ್ರೆ ಸರ್ಕಾರಿ ಇದಕ್ ಬರದೆ ಕೆಲವುಗಳಿದ್ದಾವೆ, ಇನ್ನು ಕೆಲವು ಏನಂತಂದ್ರೆ ನಶಿಸಿ ಹೋಗ್ತದೆ. ಅವನ್ನೆಲ್ಲ ಕೂಡ ಎಚ್ಚೆತ್ತುಕೊಂಡು ಅರಿವನ್ನು ಮೂಡಿಸಲು ಕೂಡ ಯೋಚನೆ ಮಾಡ್ತಿದ್ದಾರೆ. ಮತ್ತೆ ಎಲ್ಲ ಉಳಿಸ್ಬೇಕು, ನಮ್ಮ ಪೂರ್ವಜರದ್ದು ಏನೇನ್ ಕೊಟ್ಟಿದ್ದಾರೆ ಅವನ್ನೆಲ್ಲ ಕೊಡುಗೆಗಳಾಗಿರ್ಬೋದು, ಅವ್ರ ಬಗ್ಗೆ ಅಂತಂದ್ರೆ ಒಂದೊಂದು ಕಟ್ಟಡಗಳು ಕೂಡ ಒಂದೊಂದು ಇತಿಹಾಸವನ್ನ ಕೂಡ ಹೇಳ್ಬಲ್ಲ ಅಂತ ಹೇಳ್ಬೋದು ಅಮಿತ್. ಆಮೇಲೆ ಏನಾಗಿದೆ ಅಂತಂದ್ರೆ ನಮ್ಮ ಹಿರಿಯರು ಮೈಸೂರು ಸಂಸ್ಥಾನ ರಾಜರು ಕಲೆ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಬಹಳಷ್ಟು ಕೊಡುಗೆಗಳು ನೀಡಿರುವುದು. ಹಲವಾರು ವಿಶಿಷ್ಟ ಮತ್ತು ಸುಂದರ ಕಟ್ಟಡಗಳು ಕೂಡ ಮೈಸೂರಲ್ಲಿದೆ. ಮೈಸೂರು ಅರಮನೆ ನಗರಿ ಎಂದೇ ಫೇಮಸ್ ಆಗಿರ್ಬೋದು ಅಮಿತ್ ಎಲ್ಲಾ ಕಡೆ. ಆಮೇಲೆ ಸಂಗೀತ ವಿಶ್ವವಿದ್ಯಾಲಯ ಆಗಿ ಏನು ಅಂತಂದ್ರೆ ಇದ್ರ ಬಗ್ಗೆ ಎಲ್ಲ ಕೂಡ ಒಂದೊಂದು ಏನಂದ್ರೆ ಒಂದೊಂದು ಕಟ್ಟಡ ಕೂಡ ಒಂದೊಂದು ರೀತಿಯಾದಂತ ಇತಿಹಾಸವನ್ನ ಹೇಳ್ತೇವೆ.
ಎಸ್, ಇನ್ನು ಮನೋಜ್, ನೀವು ಹೇಳ್ತಾ ಇದ್ರಿ ಏನು ಇವತ್ತು ತನ್ವೀರ್ ಸೇಠ್ ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಚಾಲನೆ ಮಾಡ್ಲಾಯ್ತು ಎಂಬುದಾಗಿ. ಏನಕ್ಕೋಸ್ಕರ ಇಷ್ಟೊಂದು ನಿರ್ಲಕ್ಷ್ಯತನ ಕಾಣಿಸ್ತಾ ಇದೆ? ಯಾಕಂದ್ರೆ ನಾವು ಏನು ಮೊದಲನೇ ದಿನದಿಂದ ನೋಡ್ತಾ ಇದ್ದೀವಿ, ಏನು ದಸರಾ ಉದ್ಘಾಟನೆ ಆಯ್ತು, ಅಂದಿನಿಂದಲೂ ಕೂಡ ಸಮಯ ಪಾಲನೆ ಮಾಡ್ತಾ ಇಲ್ಲ. ಏನು ಸಚಿವರು, ಶಾಸಕರು ಏನು ಆಗ್ತಿರುವಂತಹ ಪರಿಸ್ಥಿತಿಯಲ್ಲಿ ಅವರು ಬರ್ತಾನೆ ಇಲ್ವಲ್ಲ, ಏನಕ್ಕೋಸ್ಕರ ಈ ರೀತಿಯಾಗಿ ಮಿಸ್ಕಮ್ಯುನಿಕೇಶನ್ ಆಗ್ತಾ ಇದೆ ಇಲ್ಲಿ?
ಮಿಸ್ಕಮ್ಯುನಿಕೇಶನ್ ಅನ್ನೋಕ್ಕಿಂತ ಹೆಚ್ಚಿಗೆ ಏನಂದ್ರೆ ಅಮಿತ್, ಇದು ರಾಜಕೀಯವರ ಒಬ್ಬ ರಾಜಕೀಯ ಜನಪ್ರತಿನಿಧಿಗಳ ಒಬ್ಬ ಸಮಯದ ಪ್ರಜ್ಞೆ ಇಲ್ಲ ಅಂತ ಕೂಡ ಹೇಳ್ಬೋದು. ಆಮೇಲೆ ಏನಂತಂದ್ರೆ ಈ ಒಬ್ಬ ಜನಪ್ರತಿನಿಧಿ ಆದವರು ನಾಲ್ಕು ಜನಕ್ಕೆ ಮಾದರಿ ಆಗುವ ಹೊರತು ಇವರೇ ನೋಡಿ ಕೆಲವು ಸಮಯ ಪ್ರೋಗ್ರಾಮ್ ತಡ ಆಗ್ಬೋದು, ಆದ್ರೆ ಇವರು ಕೆಲವು ಏನ್ ಮಾಡ್ತಾರೆ ಅಂದ್ರೆ ರಾಜಕೀಯ ವ್ಯಕ್ತಿಗಳು ಕೆಲವು ಕಾರ್ಯಕ್ರಮಕ್ಕೆ ಗೈರು ಕೂಡ ಆಗಿದ್ದಾರೆ. ಇದರಿಂದ ಕೆಲವು ಜನರು ಕೂಡ ಮತ್ತೆ ಏನಂತಂದ್ರೆ ನಿನ್ನೆನೂ ಕೂಡ ರೈತ ದಸರಾ ತಡವಾಗಿ ನಡೆದಿದ್ದಕ್ಕೆ ಕೆಲವು ಜನ ಆಕ್ರೋಶವನ್ನು ವ್ಯಕ್ತಪಡಿಸಿ ಇವತ್ತು ಕೂಡ ಏನಂತಂದ್ರೆ ತನ್ವೀರ್ ಸೇಠ್ ಬರದೇ ಕಾರಣ, ಗೈರಾದ ಕಾರಣ ಅದಕ್ಕೂ ಕೂಡ ಕೆಲವು ಏನಂತಂದ್ರೆ ವ್ಯಕ್ತಿಗಳಾಗಿರ್ಬೋದು, ಅಲ್ಲಿ ಬಂದಿರುವಂತಹ ಸಾರ್ವಜನಿಕರು 350ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಕೂಡ ಅಲ್ಲಿ ಭಾಗವಹಿಸಿದ್ರು.
ಬಟ್ ಏನಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ ಇಲ್ಲಿ?
ಏನಂತಂದ್ರೆ ಇವರು ಏನಂತ ಈಗ ಒಬ್ಬ ರಾಜಕೀಯ ವ್ಯಕ್ತಿಗಳು ಕೇವಲ ದಿನ ದಿನ ಪೂರ್ತಿ ಪೂರ್ತಿ ಇಡೀ ಏನಂತಂದ್ರೆ ಇವರು 7 ಗಂಟೆ ಉದ್ಘಾಟನೆ ಏನೇನು ಇಟ್ಕೊಂಡಿರಲ್ಲ. ದಸರಾ ವರ್ಷದಲ್ಲಿ ನಡೆಯುವುದೇ ಬರೀ ಕೇವಲ ಏನಂದ್ರೆ ನವರಾತ್ರಿ ಒಳಗಡೆ ಏನೇನಾಗ್ಬೇಕು ಈ ತರ ಉದ್ಘಾಟನೆಗಳು ಈ ತರ ಕಾರ್ಯಕ್ರಮ ಜರುಗೋದು ವರ್ಷದಲ್ಲಿ ಇಡೀ. ಇವರು ಎಲ್ಲ ದಿನವಿಡೀ ಎಲ್ಲ ಇವರು ಮೋಜು ಮಸ್ತಿ ಶೋಕಿ ಎಲ್ಲ ಮಾಡ್ತಾರೆ. ಈ ಟೈಮಲ್ಲಿ ದಸರಾ ಟೈಮಲ್ಲಿ ಒಬ್ಬ ನಮ್ಮ ಮೈಸೂರಿನ ಸ್ಥಳೀಯ ಶಾಸಕರು ಆಗಿ ಕೂಡ ಇವರು ಇದ್ರ ಬಗ್ಗೆ ಗಮನಹರಿಸಿ ಪಾರಂಪರಿಕ ಕಟ್ಟಡ ಇದ್ರ ನಡಿಗೆ ಇವತ್ತು ಏನಂತಂದ್ರೆ ಇವರೇ ಬಂದು ಚಾಲನೆ ಕೊಡ್ಬೇಕಾಯ್ತು. ಇವ್ರು ಗೈರಾಗಿರೋದು ಏನಂತಂದ್ರೆ ಜನ ಕೆಲವು ವ್ಯಕ್ತಿಗಳ ಏನಂತಂದ್ರೆ ಮನಸ್ತಾಪಗಳಾಗಿರ್ಬೋದು, ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಇವ್ರ ಮೇಲೆ ಆಲ್ಟರ್ನೇಟ್ ಬೇರೆಯವ್ರನ್ನ ಉಳಿಸಿದಾರೋ ಏನು, ಅಥವಾ ಇವ್ರಲ್ಲಿ ಏನಾಗಿದೆ, ಇವ್ರು ಏನ್ ಕಡೆ ಅಂತ ಗೊತ್ತಾಗ್ತಿಲ್ಲ.
ಎಸ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ ಮನೋಜ್. ಎಸ್, ನಾವೇನು ನೋಡ್ತಾ ಇದ್ವಿ, ಸಾಂಸ್ಕೃತಿಕ ನಗರಿ ಎಂದೇ ಪ್ರಸಿದ್ಧಿ ಪಡೆದಿರುವ ನಮ್ಮ ಮೈಸೂರಿನಲ್ಲಿ ನಮ್ಮ ಹಿರಿಯರು ಕಷ್ಟಪಟ್ಟು ನಿರ್ಮಾಣ ಮಾಡಿರುವಂತಹ ಹಲವಾರು ಪಾರಂಪರಿಕ ಕಟ್ಟಡಗಳಿವೆ. ಅವುಗಳನ್ನ ಉಳಿಸಿ ಸಂರಕ್ಷಿಸುವ ಕರ್ತವ್ಯ ಸರ್ಕಾರದ ಜೊತೆಗೆ ಯುವ ಪೀಳಿಗೆಯದ್ದು ಆಗಿರುತ್ತದೆ ಎಂಬುದಾಗಿ ಪುರಾತತ್ವ ಸಂಗ್ರಹಾಲಯಗಳು ಮತ್ತೆ ಪರಂಪರೆ ಇಲಾಖೆಯ ಆಯುಕ್ತರಾದ ದೇವರಾಜು ಅವರು ಹೇಳಿರುವಂತದ್ದು. ಇನ್ನು ಇಂದು ನಗರದ ಪುರಭವನದಲ್ಲಿ ಏನು ಪಾರಂಪರಿಕ ನಡಿಗೆಗೆ ಚಾಲನೆಯನ್ನ ನೀಡಿರುವಂತದ್ದು. ಇನ್ನು ಮಾತನಾಡಿದ ಈ ಒಂದು ಚಾಲನೆಯ ನಂತರ ಕಾಂಗಾ ಸವಾರಿ, ಬೈಕ್ ಸವಾರಿ ಹಾಗೂ ಪಾರಂಪರಿಕ ನಡಿಗೆಯಿಂದ ಪರಂಪರೆಯನ್ನ ಉಳಿಸಲಾಕೆ ಆಗೋದಿಲ್ಲ. ಈ ನಡಿಗೆಗಳು ಹಾಗೂ ಸವಾರಿಗಳು ಯುವ ಜನರಲ್ಲಿ ಅರಿವನ್ನ ಮೂಡಿಸಲು ಆಯೋಜಿಸುವ ಒಂದು ಕಾರ್ಯಕ್ರಮ ಆಗಿರ್ಬೇಕು. ಇದರಲ್ಲಿ ತಿಳಿದುಕೊಂಡಂತಹ ಅಂಶವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರತಿಯೊಬ್ಬರು ಪಾರಂಪರಿಕ ಕಟ್ಟಡಗಳು ನಮ್ಮ ಪರಂಪರೆ ಹಾಗೂ ಸಂಸ್ಕೃತಿಯನ್ನ ಉಳಿಸಲು ಮುಂದಾಗಬೇಕು ಎಂದು ತಿಳಿಸಿರುವಂತದ್ದು.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡುದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ Edens News.